ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. BHAVISHYAVANIಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ 20ನೇ ತಾರೀಕು 3ನೇ ತಿಂಗಳು 2019ನೇ ಇಸ್ವಿಯಲ್ಲಿ ಇದ್ದೀವಿ. ಈ ದಿನ ಚತುರ್ದಶಿ ತಿಥಿ, ಬುಧವಾರ, ನಿತ್ಯ ನಕ್ಷತ್ರ ಬಂದು ಪುಬ್ಬ ನಕ್ಷತ್ರ, ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ಅದೇ ರೀತಿ ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ 12:30 ಪ್ರಾರಂಭ ಆಗಿ 2:01ವರೆಗೂ ಸಹ ರಾಹುಕಾಲ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟಕಾಲ ಬೆಳಗಿನ ಜಾವ ಅಂತ ಹೇಳಿದ್ರೆ 7:57 ಪ್ರಾರಂಭ ಆಗಿ 9:28ವರೆಗೂ ಸಹ ಯಮಗಂಟಕಾಲ ಇರುತ್ತೆ. ಇನ್ನು ಬೆಳಗ್ಗೆನೇ ಯಮಗಂಟಕಾಲ ಪ್ರಾರಂಭ ಆಗಿರೋದ್ರಿಂದ ಯಮಗಂಟಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ಒಂದು ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿವರ್ಗಂತೂ ಅಧಿಕ ಶ್ರಮಕ್ಕೆ ತಕ್ಕಂತಹ ಆದಾಯವೂ ಸಹ ಬರುವಂಥದ್ದಿರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಗಳು, ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಎಷ್ಟು ಬಂದ್ರೇನು ಉಳಿಯೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ ಈ ದಿನ. ಏನಾದರೂ ಜೊತೆಗೆ ನೆರೆಹೊರೆಯರ ಜೊತೆ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಮಸ್ಯೆಗಳು ಅಥವಾ ಸ್ನೇಹಿತರಿಂದ ಸ್ವಲ್ಪ ಸ್ನೇಹತನದಿಂದ ವರ್ತಿಸುವಂಥದ್ದು ಬಹಳ ಸೂಕ್ತ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆಲಸದಲ್ಲೇ ಆಗ್ಬೋದು ಅಥವಾ ಮನೆಯ ಸಮೀಪದಲ್ಲಿ ಆಗ್ಬೋದು, ವಿನಾಕಾರಣ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಸಂಚಾರದಲ್ಲಿ ಸಹ ಈ ದಿನ ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ದೂರದ ಪ್ರಯಾಣ ಇಟ್ಕೊಳ್ಳುವಂಥ ಸಾಧ್ಯತೆ, ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಈ ದಿನ ಹನುಮಂತನ ಪ್ರಾರ್ಥನೆ, ಹನುಮಾನ್ ಚಾಲೀಸ ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ನೆರೆಹೊರೆಯರ ಜೊತೆ ವಿನಾಕಾರಣ ಮನಸ್ತಾಪ ಕಾರಣ ಆಗುವಂಥದ್ದಿರುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಇನ್ನು ಬಾಡಿಗೆ ಮನೆದಾರರಿಗಂತೂ ಮನೆ ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಏನಾದರೂ ಮನೆ ಬದಲಾವಣೆ ಮಾಡ್ಕೊಳ್ಳೋಣ ಅನ್ನುವಂಥದ್ದು ಹುಡುಕಾಟ, ಮತ್ತು ಅದ್ರ ಜೊತೆಗೆ ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಕೆಲವ್ರಿಗಂತೂ ವಾಹನದ ವಿಚಾರದಲ್ಲಿ ರಿಪೇರಿ ಖರ್ಚುಗಳು ಆಗ್ಬೋದು, ಹೆಚ್ಚು ಕಾಡುವಂಥದ್ದು ಇರುತ್ತೆ. ಮತ್ತು ಆರ್ಥಿಕ ಸ್ಥಿತಿನೂ ಸಹ ಉತ್ತಮವಾಗಿರುತ್ತೆ. ಒಟ್ಟಾರೆ ಖರ್ಚುಗಳು ಜಾಸ್ತಿ ಈ ದಿನ ಕಂಡು ಬರುವಂಥದ್ದು ಇರುತ್ತೆ. ಈ ದಿನ ಕಾಲಭೈರವನ ಪ್ರಾರ್ಥನೆ ಮಾಡಿಕೊಳ್ಳಿ. ಕಾಲಭೈರವನ ಅಷ್ಟಕ ಅಥವಾ ದೇವಸ್ಥಾನ ದರ್ಶನದಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಈ ದಿನ ಸಾಧ್ಯ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗಂತೂ ವರ್ಗಾವಣೆ ವಿಚಾರದಲ್ಲಿ ಏನಾದರೂ ವರ್ಗಾವಣೆ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂಥದ್ದು ಈ ದಿನ ಇರುತ್ತೆ. ಇನ್ನು ಕೆಲವರಿಗಂತೂ ರಾಜಕೀಯದಲ್ಲಿ ಮುನ್ನಡೆ ಉಂಟಾಗುವಂಥದ್ದು ತೋರಿ ಬಂದರೂ ಸಹ ಇಲ್ಲ ಒಂದು ಕಡೆ ಅಪವಾದಗಳು ಹೆಚ್ಚು ಕಾಡುವಂಥ ಸಾಧ್ಯತೆ ಇರುತ್ತೆ. ಯೋಗ ಚೆನ್ನಾಗಿರುತ್ತೆ, ಆದರೆ ಸಮಸ್ಯೆಗಳು ಹೆಚ್ಚು ಕಾಡ್ತಾ ಇರುತ್ತೆ ಈ ದಿನ ರಾಜಕೀಯದಲ್ಲಿರುವಂಥವ್ರಿಗೆ. ಇನ್ನು ಕೆಲವರಿಗಂತೂ ಈ ದಿನ ಹೊಸದಾದಂತಹ ಗೆಳೆಯರ ಗೆಳೆತನ ಉಂಟಾಗುವಂಥದ್ದು ಇರುತ್ತೆ. ಅದರಿಂದ ಕಾರ್ಯ ಸಾಧನೆ, ಏನಾದರೂ ಸ್ನೇಹಿತರ ಪರಿಚಯದಿಂದ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗಲಿ ಅಥವಾ ಅವರಿಂದ ಏನಾದರೂ ಕೆಲಸದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ.
ದಿನದ ಪರಿಹಾರ ಅಂತ ನಾವು ನೋಡಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ದೇವಿ ಪ್ರಾರ್ಥನೆ ಮಾಡ್ಕೋಬಹುದು. ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಈ ದಿನ ನೋಡಿ, ಯಾವುದೇ ಒಂದು ಮನೆ ವಿಚಾರದಲ್ಲಿ ಆಗ್ಬೋದು ಅಥವಾ ಇನ್ನಿತರ ವಿಚಾರದಲ್ಲಿ ರಿಪೇರಿಯ ಒಂದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಕಳೆಯುವಂಥದ್ದಿರುತ್ತೆ. ಆದಾಯನೂ ಸಹ ಬರುವಂಥ ಆದಾಯದಲ್ಲಿ ಸಹ ಖರ್ಚುಗಳು ಜಾಸ್ತಿ ಇದ್ದೇ ಇರುತ್ತೆ. ಇನ್ನು ಮಹತ್ವವಾದಂಥ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಮುಂದೆ ಹಾಕೋದು ಬಹಳ ಸೂಕ್ತ. ಯಾಕಂತ ಹೇಳಿದ್ರೆ ಇವತ್ತೇನೋ ಒಂದು ಮಾಡಲೇಬೇಕಾದಂಥದ್ದು ಇರುತ್ತೆ, ಆದರೆ ಎಲ್ಲ ಒಂದು ಕಡೆ ಕೆಲಸದಲ್ಲಿ ವಿಘ್ನಗಳು ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಸ್ವಲ್ಪ ಜಾಗೃತವಾಗಿ ನೋಡ್ಕೊಳ್ಬೇಕಾಗುತ್ತೆ ಈ ದಿನ. ಇನ್ನು ಕೆಲವ್ರಿಗಂತೂ ಮಾನಸಿಕ ಖಿನ್ನತೆಗೆ ಒಳಗಾಗುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಆದಷ್ಟು ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲವನ್ನು ಹಸುಗೆ ನೀಡೋದು, ಗೋಗ್ರಾಸ ರೀತಿಯಲ್ಲಿ ತಿನ್ನಿಸೋದ್ರಿಂದ ಸಮಸ್ಯೆಗಳಿಂದನೂ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಮನೆಗೆ ಸಂಬಂಧಪಟ್ಟಂಥದ್ದು ಅಂದರೆ ಗೃಹಕ್ಕೆ ನಿರ್ಮಾಣ ಕಾರ್ಯದಲ್ಲಿ ಆಗಬಹುದು ಅಥವಾ ಈ ದಿನ ಏನಾದರೂ ಮನೆ ಕಟ್ಟುವಂಥ ವಿಚಾರದಲ್ಲಿ ಮುಂದಾಗುವಂಥ ಪ್ರಯತ್ನದಲ್ಲಿರ್ತಾರೆ. ಸಕಾಲವಾದಂತಹ ದಿನ ಈ ದಿನ. ಏನೇ ಕೆಲಸ ಮಾಡಿದ್ರೂ ಶುಭ ಆಗುತ್ತೆ ಸಿಂಹರಾಶಿಯವರಿಗೆ. ಇನ್ನು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಇಟ್ಕೊಂಡಿರುವಂಥವ್ರಿಗಂತೂ ಯಶಸ್ಸು ಲಭಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ. ಇನ್ನು ಉದ್ಯೋಗಸ್ಥರಿಗಂತೂ ಈ ದಿನ ಉದ್ಯೋಗದಲ್ಲಿ ಇರುವಂಥವ್ರಿಗೆ ಇನ್ನಷ್ಟು ಒಳ್ಳೆಯ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಹಾಗಾಗಿ ಗಣಪತಿಯ ಪ್ರಾರ್ಥನೆ, ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ಮದುವೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡುವಂಥವ್ರಿಗಂತೂ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಸಿಗುವಂಥದ್ದು ದಿನ ಇರುತ್ತೆ. ಏನಾದರೂ ಮದುವೆಗೆ ವಧು ವಿಚಾರದಲ್ಲಿ ಆಗ್ಬೋದು ಅಥವಾ ವರನ ವಿಚಾರದಲ್ಲಿ ಮಾತುಕತೆ ಇಟ್ಕೊಳ್ಳುವಂಥದ್ದಾಗಲಿ ಅಥವಾ ಹುಡುಕುವಂಥ ಪ್ರಯತ್ನದಲ್ಲಿ ಇರುವಂಥವ್ರಿಗಂತೂ ಒಳ್ಳೆಯ ಒಂದು ಶುಭ ಸೂಚನೆಗಳನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿಯ ವಾತಾವರಣ ಕಂಡು ಬರುವಂಥದ್ದು ಈ ದಿನ ಇರುತ್ತೆ. ಇನ್ನು ಕೆಲವರಿಗೆ ಆರ್ಥಿಕ ಸ್ಥಿತಿ ಸಾಧಾರಣವಾಗಿ ಇದ್ದು ಖರ್ಚುಗಳು ಹೆಚ್ಚಾಗಿ ಕಾಡುವಂಥದ್ದಿರುತ್ತೆ. ದುಡ್ಡು ಸಾಮಾನ್ಯವಾಗಿ ಬರುತ್ತೆ, ಆದರೆ ಒಟ್ಟಾರೆ ಖರ್ಚುಗಳ ಬಗ್ಗೆ ಸ್ವಲ್ಪ ಇಡ್ತಾ ಇರಬೇಕಾಗುತ್ತೆ. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವಂಥದ್ದು ಇರುತ್ತೆ. ಅದರ ಬಗ್ಗೆ ಖರ್ಚುಗಳು ಸಹ ಹೆಚ್ಚಾಗಿ ನಡೆಯುವಂಥದ್ದು ಈ ದಿನ ಇರುತ್ತೆ. ಒಟ್ಟಾರೆ ಶುಭ ಕಾರ್ಯಗಳು ಈ ದಿನ ನಡೆಯುವಂಥದ್ದಿರುತ್ತೆ. ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಒಂದರ ಮೇಲೆ ಒಂದು ಬರುವಂಥದ್ದು ಈ ದಿನ ಕಂಡು ಬರುವಂಥ ವಿಚಾರ ಆಗಿರುತ್ತೆ. ಇನ್ನು ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಕೆಲವು ವ್ಯಕ್ತಿಗಳು ಇರ್ತಾರೆ. ಶುಭ ಕಾರ್ಯಗಳಲ್ಲಿ ಹೋಗಿ ಏನಾದರೂ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಒಟ್ಟಾರೆ ಈ ದಿನ ಮನೆ ದೇವರ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಹೊಸದಾದಂತಹ ಜವಾಬ್ದಾರಿ ದೊರೆಯುವಂಥದ್ದು ಈ ದಿನ ಇರುತ್ತೆ. ಕೆಲಸದಲ್ಲಿ ಆಗ್ಬೋದು ಅಥವಾ ಮನೆಯ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಮಾಡಲೇಬೇಕಾದಂತಹ ಒಂದು ಕೆಲಸ ಇದ್ದೇ ಇರುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ಹಣಕಾಸಿನ ಒಪ್ಪಂದದ ವಿಚಾರದಲ್ಲಿ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಏನಾದರೂ ದುಡ್ಡು ತೆಗೆದುಕೊಳ್ಳುವಂಥದ್ದು, ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರಾಗ್ಬೋದು ಅಥವಾ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಇರುವಂಥವ್ರಿಗೆ ಸ್ವಲ್ಪ ಜಾಗೃತವಾಗಿ ಈ ದಿನ ಇರಬೇಕಾಗತ್ತೆ. ಇನ್ನು ಆಸ್ತಿ ವಿಚಾರದಲ್ಲಿ ಎಚ್ಚರಿಕೆ ವಹಿಸುವುದು ಸೂಕ್ತ. ಏನಾದರೂ ಮಾರಾಟ ಅಥವಾ ಖರೀದಿ ಮಾಡುವಂಥ ವಿಚಾರದಲ್ಲಿ ಏನಾದರೂ ಇದ್ದರೆ ಸ್ವಲ್ಪ ಎಚ್ಚರಿಕೆ ವಹಿಸಿ ವ್ಯಾಪಾರವನ್ನು ಮಾಡುವಂಥದ್ದು ಅಥವಾ ಖರೀದಿ ಮಾಡುವಂಥದ್ದು ಮಾಡಬೇಕಾಗುತ್ತೆ. ಹಾಗಾಗಿ ಭೂವರಾಹ ಸ್ವಾಮಿಯ ಪ್ರಾರ್ಥನೆ ಅಥವಾ ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೊಡುವಂಥದ್ದು ಅಥವಾ ಪ್ರಾರ್ಥನೆಯಿಂದನೂ ಈ ದಿನ ಬರುವಂತಹ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಧನುರಾಶಿಯವರಿಗಂತೂ ವಾಹನ ಖರೀದಿ ವಿಚಾರದಲ್ಲಿ ಮುಂದಾಗುವಂಥದ್ದು ಇರುತ್ತೆ. ಆದರೆ ಖರ್ಚುಗಳು ಸಹ ಬಗ್ಗೆ ಇಡುತ್ತಾ ಇರಲೇಬೇಕಾಗುತ್ತೆ. ಒಟ್ಟಾರೆ ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಉಂಟಾಗುವಂಥ ಸಾಧ್ಯತೆಗಳು ಕೆಲವರಿಗಿರುತ್ತೆ. ಇನ್ನು ಕೆಲವರಿಗಂತೂ ಕೆಲಸದ ವಿಚಾರದಲ್ಲಿ ವಿದೇಶದ ಪ್ರಯಾಣ ಕೂಡ ಮಾಡುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಏನಾದರೂ ವಿದೇಶದ ವಿಚಾರದಲ್ಲಿ ಮಾತುಕತೆ ಇಟ್ಕೊಳ್ಳುವಂಥದ್ದು ಅಥವಾ ದೂರದ ಪ್ರಯಾಣ ಇಟ್ಕೊಳ್ಳುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಇನ್ನು ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಗರುಡನ ಪ್ರಾರ್ಥನೆ, ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಕಷ್ಟು ಫಲ ಕೊಡಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಕುಟುಂಬದ ಸದಸ್ಯರ ಜೊತೆ ಕೆಲವು ಕಾಲ ಕಳೆಯುವಂಥದ್ದು ಇರುತ್ತೆ. ಈ ದಿನ ಹೆಚ್ಚಿನ ಮಟ್ಟಿಗೆ ಸ್ಪೆಂಡ್ ಮಾಡ್ತೀರಾ. ಇನ್ನು ಕೆಲವರಿಗಂತೂ ದೀರ್ಘಾವಧಿ ಕಾಲದಿಂದ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇರುವಂಥವ್ರಿಗೂ ಸಹ ಈ ದಿನ ಶಮನ ಉಂಟಾಗುವಂಥದ್ದು ಇರುತ್ತೆ. ಒಟ್ಟಾರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಬರುವಂಥದ್ದು ಈ ದಿನ ಇರುತ್ತೆ. ಇನ್ನು ಸ್ವಂತ ಬಿಸ್ನೆಸ್ ಕೆಲಸವನ್ನು ಮಾಡುವಂಥವ್ರಿಗಂತೂ ಈ ದಿನ ಗುತ್ತಿಗೆದಾರರಿಗಾಗಬಹುದು, ಹೆಚ್ಚಿನ ಮಟ್ಟಿಗೆ ಅವಕಾಶಗಳು ದೊರೆಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಈಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಹೊಸದಾದಂತಹ ಕಾರ್ಯಕ್ರಮಗಳನ್ನು ಅಥವಾ ಯೋಜನೆಗಳನ್ನು ಅನುಷ್ಠಾನಕ್ಕೆ ಈ ದಿನ ತರುವಂತಹ ಸಾಧ್ಯತೆಗಳು ಬಹಳಷ್ಟಿರುತ್ತೆ. ಈ ದಿನ ಅನುಕೂಲವಾದಂತಹ ದಿನ ಅಂತಲೂ ಹೇಳಬಹುದಾಗಿದೆ. ಇನ್ನು ವಾಹನ ಖರೀದಿ ಬಗ್ಗೆನೂ ಸ್ವಲ್ಪ ಚಿಂತೆಯನ್ನು ಮಾಡ್ತೀರಿ. ಏನಾದರೂ ಹೊಸದಾಗಿ ವಾಹನ ಖರೀದಿ ಮಾಡೋಣ ಅನ್ನೋಂಥದ್ದು ಮುಂದಾಗುವಂಥ ಸಾಧ್ಯತೆ ಈ ದಿನ ಕಂಡುಬರುವಂಥದ್ದು ವಿಚಾರ ಆಗಿರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ ಅಥವಾ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಇದನ್ನು ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರಿಗಾಗಬಹುದು ಅಥವಾ ವಸ್ತ್ರಾಭರಣಗಳಾಗ್ಬೋದು ಅಥವಾ ಒಡವೆಗಳ ವ್ಯಾಪಾರಿಗಳಿಗಾಗ್ಬೋದು, ಸಂಬಂಧಪಟ್ಟಂಥ ವ್ಯಾಪಾರಿಗಳಿಗೆ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳಿಗಂತೂ ಈ ದಿನ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಮಕ್ಕಳ ವಿಚಾರದಲ್ಲಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣುವಂಥ ಸಾಧ್ಯತೆಗಳು ಮೀನರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಒಟ್ಟಾರೆ ಮೀನರಾಶಿಯವರ ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಗುರು ಪ್ರಾರ್ಥನೆ, ದತ್ತಾತ್ರೇಯ ಆಗ್ಬೋದು ಅಥವಾ ದಕ್ಷಿಣಾಮೂರ್ತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು. ಸಾಧ್ಯವಾದಷ್ಟು ಸಹ ಈ ದಿನ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.